ಟೋಲ್ ದರವನ್ನು ಹೆಚ್ಚಳ ಮಾಡಿ N H A I ವಾಹನ ಸವಾರರಿಗೆ ಬಿಗ್ ಶಾಕ್ ಕೊಟ್ಟಿರುವಂತಹ ಘಟನೆ ಬೆಳಕಿಗೆ ಬರ್ತಾ ಇದೆ. ಎನ್ ಎಚ್ ಎ ಐಯಿಂದ ವಾಹನ ಸವಾರರಿಗೆ ಬಿಗ್ ಶಾಕ್ ಎದುರಾಗಿರುವಂಥದ್ದು. ಇಂದಿನಿಂದ ಎರಡು ಟೋಲ್ಗಳ ದರ ಹೆಚ್ಚಳ ಆಗ್ತಾ ಇರುವಂಥದ್ದು. ಬೆಂಗಳೂರಿನ ಎರಡು ಟೋಲ್ಗಳ ದರ ಏರಿಕೆ ಬಿಸಿ. ಎಲಿವೇಟೆಡ್ ಕಾರಿಡಾರ್ಗೆ ಒಳಪಡುವಂತಹ ಎರಡು ಟೋಲ್, ಅತ್ತಿಬೆಲೆ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ದರ ಹೆಚ್ಚಳ ಆಗಿರುವಂಥದ್ದು. ಎನ್ ಎಚ್ ಎ ಐಯಿಂದ ಟೋಲ್ ದರ ಕನಿಷ್ಠ ಐದು ರೂಪಾಯಿ ಏರಿಕೆ ಆಗಿದೆ. ಹೊಸೂರು ರಸ್ತೆಯ ಎರಡು ಟೋಲ್ನಲ್ಲಿ ದರ ಏರಿಕೆ ಆಗಿರುವಂಥದ್ದು. ದಿನದ ಟೋಲ್, ತಿಂಗಳು ಮತ್ತು ವಾರ್ಷಿಕ ಪಾಸ್ ದರ ಕೂಡ ಹೆಚ್ಚಳ ಆಗಿರುವಂಥದ್ದು. ಕಾರ್, ಲಘು ವಾಹನ, ಗೂಡ್ಸ್ ವಾಹನಕ್ಕೆ ಐದು ರು ಹೆಚ್ಚಳ ಮಾಡಿರುವಂಥದ್ದು. ಎನ್ ಎಚ್ ಎ ಐಯಿಂದ ಒಂದು ಶಾಕ್ ಎದುರಾಗಿದೆ ವಾಹನ ಸವಾರರಿಗೆ. ಬೆಂಗಳೂರಿನಿಂದ ತಮಿಳುನಾಡಿಗೆ ಕನೆಕ್ಟ್ ಮಾಡುವಂತಹ ಎರಡು ಪ್ರಮುಖ ಟೋಲ್ಗಳು, ಅತ್ತಿಬೆಲೆ ಮತ್ತು ಎಲೆಕ್ಟ್ರಾನಿಕ್ ಸಿಟಿಯ ಟೋಲ್. ಎನ್ ಎಚ್ ಎ I ಇದೀಗ ಮತ್ತೊಂದು ದರ ಏರಿಕೆ ಮಾಡಿರುವಂಥದ್ದು ವಾಹನ ಸವಾರರಿಗೆ ಶಾಕ್ ಕೊಟ್ಟಿದೆ. ಪ್ರತಿ ಅಂದರೆ except two wheeler, two wheeler ಹೊರತುಪಡಿಸಿ ಉಳಿದಂತಹ ಕಾರ್, ಗೂಡ್ಸ್ ವಾಹನ, ಲಘು ವಾಹನ ಎಲ್ಲದಕ್ಕೂ ಕೂಡ ಐದು ರು ಹೆಚ್ಚಳ ಆಗಿದೆ. ಜೊತೆಗೆ ಇದು ಟೋಲ್ ಡೈಲಿ ಟೋಲ್ ವಿಚಾರ ಆದರೆ ಮಂತ್ಲಿ, ಇಯರ್ಲಿ, ಆನ್ಯುವಲ್ ಪಾಸ್ ತಗೊಂಡಿರ್ತಾರಲ್ಲ ಅವರುಗಳಿಗೂ ಕೂಡ ಆ ಒಂದು ಪಾಸ್ ದರ ಕೂಡ ಹೆಚ್ಚಳ ಆಗಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಒಟ್ಟಾರೆ ಸವಾರರಿಗೆ ಇದೊಂದು ರೀತಿಯಾದಂಥ ಶಾಕ್ ಕೊಟ್ಟಿರುವಂಥದ್ದು ಎನ್ ಎಚ್ ಎ I. ಪ್ರಮುಖವಾದಂಥ ಟೋಲ್ಸ್ ಇವು, ಅತ್ತಿಬೆಲೆ ಮತ್ತು ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂಥದ್ದು, ತಮಿಳುನಾಡಿಗೆ ಕನೆಕ್ಟ್ ಮಾಡುವಂಥ ಟೋಲ್ಗಳು. ಇದೀಗ ಮತ್ತೊಂದು ಬರೆ ಎಳೆದಂತಾಗಿದೆ ವಾಹನ ಸವಾರರಿಗೆ. ಎಕ್ಸೆಪ್ಟ್ ಟೂ ವೀಲರ್ ಉಳಿದಂಥ ಎಲ್ಲವಕ್ಕೂ ಕೂಡ ಇದೀಗ ಐದು ರು ಹೆಚ್ಚಳ ಆಗಿರುವಂಥದ್ದು ಟೋಲ್ನ ದರ ಎನ್ ಎಚ್ ಎ ಇಂದ. ಸವಾರರಿಗೆ ಒಂದು ರೀತಿಯಾದಂಥ ಬೇಸರ, ಒಂದಾದ ನಂತರದಲ್ಲಿ ಒಂದು ದರ ಹೆಚ್ಚಳ ಆಗ್ತಾನೆ ಇರುವಂಥದ್ದು. ಇದೀಗ ಟೋಲ್ ದರ ಕೂಡ ಇದೀಗ ಎನ್ ಎಚ್ ಎ ಜಾಸ್ತಿ ಮಾಡಿರುವಂಥದ್ದು.